ಈ ದುರಂತದ ಹಿನ್ನೆಲೆಯಲ್ಲಿ ಸದ್ಯ ಎಕ್ಸ್ನಲ್ಲಿ ಸಿಎಂ ಸಿದ್ದರಾಮಯ್ಯ ಸಾಂತ್ವನದ ಪೋಸ್ಟ್ ಅನ್ನು ಮಾಡಿದ್ದಾರೆ. ಇನ್ನೂರಕ್ಕೂ ಅಧಿಕ ಪ್ರಯಾಣಿಕರಿದ್ದಂತ ವಿಮಾನ ಪತನಗೊಂಡಿದೆ. ಅಹಮದಾಬಾದ್ನಲ್ಲಿ ಅಪಘಾತಕ್ಕೀಡಾಗಿರುವಂತಹ ಸುದ್ದಿ ತಿಳಿದು ಆಘಾತವಾಗಿದೆ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಇದು ಅತ್ಯಂತ ದುರದೃಷ್ಟಕರ ಮತ್ತು ನೋವಿನ ಸಂಗತಿ ಅನ್ನೋದಾಗಿ ಪೋಸ್ಟ್ ಅನ್ನು ಮಾಡಿದ್ದಾರೆ, ಸಾಂತ್ವನವನ್ನ ವ್ಯಕ್ತಪಡಿಸಿದ್ದಾರೆ. ಪ್ರಯಾಣಿಕರೆಲ್ಲರೂ ಕೂಡ ಸುರಕ್ಷಿತವಾಗಿರ್ಲಿ ಅಂತ ಪ್ರಾರ್ಥಿಸೋಣ ಅಂತ ಎಕ್ಸ್ನಲ್ಲಿ ಸಿಎಂ ಸಿದ್ದರಾಮಯ್ಯ ಪೋಸ್ಟ್ ಒಂದನ್ನ ಮಾಡಿದ್ದಾರೆ. ಅತ್ಯಂತ ದುರದೃಷ್ಟಕರ ಘಟನೆ ಆಗೋಗಿದೆ. ವಿಮಾನ ಪತನ ದುರಂತದ ಹಿನ್ನೆಲೆಯಲ್ಲಿ ಪೋಸ್ಟ್ ಮಾಡಿ ಎಲ್ಲರೂ ಕೂಡ ಸುರಕ್ಷಿತವಾಗಿರಲಿ, ಕೆಲವರಿಗೆ ಸಾಂತ್ವನ ಹೇಳುವಂತ ಕೆಲಸ ಮಾನ್ಯ ಮುಖ್ಯಮಂತ್ರಿಗಳು ಅಧಿಕೃತವಾಗಿ ಪೋಸ್ಟ್ ಮಾಡಿದ್ದಾರೆ. ಗಮನಿಸ್ತಾ ಇದ್ವಿ, ಸುಮಾರು ಇನ್ನೂರಕ್ಕೂ ಅಧಿಕ ಪ್ರಯಾಣಿಕರಿದ್ದಂತ ಏರ್ ಇಂಡಿಯಾ ವಿಮಾನ ಗುಜರಾತ್ನ ಅಹಮದಾಬಾದ್ ನಗರದಲ್ಲಿ ಅಪಘಾತಕ್ಕೆ ಈಡಾಗಿದೆ. ಸುದ್ದಿ ತಿಳಿದ ಆಘಾತ ಆಗಿದೆ. ಇದು ಅತ್ಯಂತ ದುರದೃಷ್ಟಕರ ಮತ್ತು ನೋವಿನ ಗಳಿಗೆ ಇದು. ಈ ಅಪಘಾತದಿಂದ ಹೆಚ್ಚಿನ ಹಾನಿ ಆಗದೇ ಇರಲಿ, ಪ್ರಯಾಣಿಕರೆಲ್ಲರೂ ಕೂಡ ಸುರಕ್ಷಿತವಾಗಿರಲಿ ಅಂತ ಪ್ರಾರ್ಥಿಸೋಣ ಅಂತ ಅಧಿಕೃತ ಎಕ್ಸ್ ಖಾತೆಯ ಮೂಲಕವಾಗಿ ಸಿಎಂ ಸಿದ್ದರಾಮಯ್ಯನವರು ಪೋಸ್ಟ್ ಮಾಡಿದ್ದಾರೆ. ಎಲ್ಲರ ಪ್ರಾರ್ಥನೆ ಕೂಡ ಅದೇ.
ಇನ್ನು ರಿಪೋರ್ಟ್ಸ್ಗಳ ಪ್ರಕಾರ ಏರ್ ಇಂಡಿಯಾ ಪ್ಲಾನ್ ಪ್ಲೇನ್ ಏನಿದೆ ಅದು ಡೈರೆಕ್ಟ್ಲಿ ಡಾಕ್ಟರ್ಸ್ ಹಾಸ್ಟೆಲ್ಗೆ ಕ್ರ್ಯಾಶ್ ಆಗಿದೆ ಅಂತ.
ಹೌದು
B J medical college U G ಹಾಸ್ಟೆಲ್ನ ಮೆಸ್ ಮೇಘಾನಿ ನಗರ್ ಅಹಮದಾಬಾದ್ನಲ್ಲಿ ಇರುವಂತಹ ಈ ಒಂದು ಹಾಸ್ಟೆಲ್ನ ಕಂಪೌಂಡ್ಗೆ, I mean ಕಂಪೌಂಡ್ಗೆಲ್ಲ ಹಾಸ್ಟೆಲ್ನ ಕಟ್ಟಡಕ್ಕೆ ಡೈರೆಕ್ಟ್ಲಿ ಕ್ರ್ಯಾಶ್ ಆಗಿದೆ. ಸೊ ಈ ಒಂದು ಕಟ್ಟಡದ ಒಳಗಡೆ ಎಷ್ಟು ಜನ ಇದ್ರು, ಅವ್ರ ಪರಿಸ್ಥಿತಿ ಹೇಗಿದೆ ಅನ್ನೋದರ ಬಗ್ಗೆ ಈಗಾಗಲೇ ಮಾಹಿತಿ ಲಭ್ಯವಾಗಬೇಕಾಗಿದೆ. ಸಿವಿಲ್ ಆಸ್ಪತ್ರೆಗೆ ಗಾಯಾಳುಗಳನ್ನು ಶಿಫ್ಟ್ ಮಾಡುವಂತಹ ಕೆಲಸ ನಡೀತಾ ಇದೆ. ಇನ್ನೂರ ನಲವತ್ತೆರಡು ಜನರಲ್ಲಿ ಎಷ್ಟು ಜನ ಸೇಫ್ ಆಗಿದ್ದಾರೆ, ಎಷ್ಟು ಜನ ಗಾಯಾಳುಗಳಿದ್ದಾರೆ, ಗಾಯಾಳುಗಳ ಪರಿಸ್ಥಿತಿ ಯಾವ ರೀತಿ ಇದೆ, ಇನ್ನು ಮೃತರ ಸಂಖ್ಯೆ ಎಷ್ಟಿದೆ, ಮೃತರ ಸಂಖ್ಯೆ ಹೆಚ್ಚಾಗುವಂತಹ ಸಾಧ್ಯತೆ ಇದೆಯಾ, ಈ ರೀತಿಯಾದಂತಹ ಹಲವಾರು ಮಾಹಿತಿಗಳನ್ನು ಈಗ ನಿರೀಕ್ಷಿಸಲಾಗ್ತಾ ಇದೆ. ಡೆಫಿನೆಟ್ಲಿ ಇದು ಒಂದು ಅತಿ ದೊಡ್ಡ ದುರಂತ. ಯಾವ ರೀತಿ ಕ್ರ್ಯಾಶ್ ಆಗಿದೆ ಅಂದರೆ ಹಾಸ್ಟೆಲ್ನ ಕಟ್ಟಡದ ಮೇಲೆ ಅರ್ಧ ಪ್ಲೇನ್ ಹಾಗೆ ಇದೆ,
ಹೌದು ಅದರ ಹೌದು
ಇನ್ನು ಅರ್ಧ ಕೆಳಗಡೆ ಬಿದ್ದಿದೆ. ಬಟ್ ಎಲ್ಲರೂ ನಮ್ಮ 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 ಪ್ರಾರ್ಥನೆಗಳಿವೆ.
ಸುರಕ್ಷಿತವಾಗಿ.
ಆದರೆ ಭಾಳಷ್ಟು ವಿದೇಶಿ ಪ್ರಜೆಗಳು ಕೂಡ ಇದರಲ್ಲಿ ಪ್ರಯಾಣ ಮಾಡ್ತಾ ಇದ್ರು. ಅವರ ಮಾಹಿತಿಗಳನ್ನು ಈಗಾಗಲೇ ಹೆಲ್ಪ್ಲೈನ್ ಮುಖಾಂತರ ಕೊಡುವಂತಹ ಪ್ರಯತ್ನವನ್ನು ಕೂಡ ಗುಜರಾತ್ ಸರ್ಕಾರ ಅಲ್ಲಿ ಮಾಡ್ತಾ ಇದೆ.
कृपया ध्यान। वस्त्राल गाम की ओर जाने वाली गाड़ी एक नंबर प्लेटफॉर्म पर खड़ी है। कृपया प्लेटफॉर्म पर पीछे नीली रेखा के बाहर ना खड़े।
पूरे ही गए होंगे। हाँ।
પ્લેનની સવારી જોખમી થઈ ગઈ.
कृपया ध्यान वस्त्राल धाम की ओर जाने
પ્લેનની સવારી જોખમી થઈ ગઈ.
कृपया ध्यान वस्त्राल धाम की ओर जाने वाली गाड़ी एक नंबर प्लेटफॉर्म पर खड़ी है। कृपया प्लेटफॉर्म पर नीचे नहीं
પૂરાઈ ગયા હું યાર. પ્લેનની સવારી જોખમી થઈ ગઈ.